ನೀನು ತಗೋ ಅಣ್ಣ, ಯಾರು ಅಂತ ಗೊತ್ತಿಲ್ಲ, ಮೇಬೂಬ್ ಅಂತ ಫೋಟೋ ಹಾಕ್ತಾನೆ, ಲಿಂಗ ಇದು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ನನ್ನ ಚಾನಲ್ ಓಪನ್ ಮಾಡ್ಕೊಂತಾರೆ, ಮಾಡ್ಕೊಂತಾರೆ, ಪ್ರಿಯಾ ದುರ್ಗಾ ಅಂತ ಹಾಕ್ಯಂತಾರೆ, ರೇವತಿ ರಾಮಚಂದ್ರ ಹಾಕ್ಯಂತಾರೆ, ಇನ್ನೊಬ್ರು ನಗ್ಮಾ ಮುಸ್ಲಿಮ್ಸ್ ಅವಳನ್ನ ರಾಮ ಅಂತ ಹಾಕೊಂಡ್ರೆ ಹೇಳಿ ನಗ್ಮಾ ದುರ್ಗಾ ಅಂತ ಹಾಕೊಂಡಳೆ. ಇನ್ನು ಹೇಳಬಾರ್ದು ಯಾರು ಹಾಕೊಂಡು, ಇನ್ನಾರೋ ಹೇಮಂತ್ ಗೌಡ ಎಂದ್ರೆ ಮೋಹಿತ್ ಗೌಡ ಹೇಮಂತ್ ಗೌಡ ಅಂತ ಹಾಕ್ಯಂತಾರೆ. ಇನ್ನು ರಾಣೆಬೆನ್ನೂರು ಯಾರ್ಯಾರು ಹಾಕ್ಯಂತಾರೆ, ಸುನೀಲ ಹಾಕ್ಯಂತಾರೆ ವಿಡಿಯೋಗಳು.
ಸುನಿಲ್ ಅನ್ನೋರು
ಅವರು ಪ್ರೀತಿಗೆ ನಾನು ಶರಣು ಅಷ್ಟೇ ಅಲ್ವಾ?
ಅವ್ರ ಅವ್ರ ವಿಡಿಯೋನ ನೋಡೋದು ನಾನು ಜಾಸ್ತಿ.
ಸಂಪಾದನೆ ಮಾಡೋದು ಇಷ್ಟು ತಂಗಿ, ಹೊಟ್ಟೆ ತುಂಬ ಅನ್ನ ಮಾಡಿ ಮೇಲೆ ಸಾಲ ಮಾಡಬಾರ್ದು. ಒಂದು ಸರಿ ಹೇಳ್ತೀನಿ, ನಮ್ಮ ಮನೆ ಅದು ತಂದ ಐದು ರೂಪಾಯಿ ಸಂಬಳ, ಹದಿಮೂರು ರೂಪಾಯಿ ಬ್ಯಾಂಡಿ ಸರ್ಕಲ್ ನಮ್ಮ ಮನೆ ಅದು. ಈಗ ಹದಿನೆಂಟು ಜನ ನಾವು, ಎಂಟು ರೂಮ್ ಇದ್ದಾವೆ, ಬರೀ ಹನ್ನೆರಡು ಲಕ್ಷ ನಮ್ಮ ಮನೆ. ಅದರಲ್ಲಿ ಒಂದು ಇನ್ನು ಪೇಷಂಟ್ ಕೆಲಸ ಒಂದು ನಲವತ್ತು ಜನ ಇದೀವಿ. ಕಾರ್ಗಳವೆ, ಬೈಕ್ಗಳವೆ, ಸಿಂಪಲ್ ಆಗಿರ್ಬೇಕಂತ. ಹ್ಞೂ ನೋಡಿ, ಏಟ್ ಹಂಡ್ರೆಡ್ ಕಾರು ಒಮೇಗ. ಹೊಟ್ಟೆ ತುಂಬ ಸಾಲ ಮಾಡಬೇಡ ಮತ್ತೆ ಹೋಗು ಕೊಡ್ಬೇಡಿ. ನಿಮ್ಗೆ ಕಾಣಿಕೆ ಡಬ್ಬಿಲ್ ಬಂದು ಕಾಣಿಕೆ ಡಬ್ಬಿಲ್ ತೋರಿಸಿ ನಿಮ್ಮ ಪ್ರೀತಿನ. ಗೂಗಲ್ ಪೇ ಫೋನ್ ಪೇ ಮಾಡ್ಕೊಡುದು ಯಾರಿಗೂ. ಚೀಟಿ ಕೊಟ್ಟು ಅವರು ಇವರು ಅಂದರೆ ಏನು ಬಿಡಬಾರ್ದು. ಯಾವುದೇ ಡಿಪಾರ್ಟ್ಮೆಂಟಾಗಲಿ, ಯಾವುದೇ ಟೋಲಾಗಲಿ, ಯಾವುದೇ ಸಂಘದಲ್ಲಾಗಲಿ ನಮ್ಮ ಹೆಸರಿಗೆ ಬಂದವರಿಗೆ ಸಹಾಯ ಮಾಡಿಕೊಡುದು. ನಾವು ಬರೋತಕ್ಕ ಒಂದು ವೇಳೆ ಅಂಥ ಪರಿಸ್ಥಿತಿ ಬಂದರೆ ನಾನೇ ಫೋನ್ ಮಾಡಿ ಹೇಳ್ತೀನಿ. ಯಾರು ಬಂದು ಹಿಂಗೆ ಅಣ್ಣ ಅಣ್ಣನ ಕಡೆ ನಾವು ಅಂತ ಹೇಳಿ ನಿಮ್ಗೆ ಸುಳ್ಳು ಹೇಳಿದ್ರೆ ಫೋನ್ ಮಾಡಿಕೊಡಿ, ನೀವು ಫೋನ್ ಮಾಡ್ಕೊಡ್ಬೇಡಿ. ಅವ್ರ ಫೋನಾಗೆ ನನ್ನ ಫೋನ್ ಮಾಡ್ಕೊಳಕ್ಕೆ ಹೇಳಿ. ಯಾರ ಫೋನಾಗೆ? ಅರ್ಥ ಆಗತ್ತಾ? ಒಂದು ವೇಳೆ ನಾನು ಕಳಿಸಿದ್ರೆ ನಂಬರ್ ಕೊಟ್ಟಿರ್ತೀನಿ, ನಂಬರ್ ಇಲ್ಲದೆ ಬಂದು ನಂಬರ್ ಇಸ್ಕೊಂತಾರೆ, ನಂಬರ್ ಕೊಡ್ಬೇಡಿ. ಸಹ ಮನೆ ಸಹ ಅದು ನಡೆದಿದೆ ಘಟನೆ ಕೇಳತ್ರ. ಯಾರೋ ಹೆಣ್ಮಕ್ಳು ಗಂಡ್ಮಕ್ಳು ಯಾರು ಅಷ್ಟೇ, ಯಾರಾದ್ರೂ ಹತ್ರ ಬಂದು ನಂಗೆ ಅಣ್ಣನ ಕಡೆ ನಾವು ಅಂದರೆ ಏನೋ ಹಂಗೆ ಅಂದರೆ ನನಗೆ ಫೋನ್ ಮಾಡ್ಕೊಡೋಕೆ ಹೇಳಿ ಅವ್ರ ಫೋನಾಗೆ. ಯಾಕೆ ನನ್ನ ಫೋನ್ ನಂಬರ್ ಯಾರಿಗೆ ಕೊಟ್ಟಿರಲ್ಲ, ನಾನು ಯಾರು ಫೋನ್ ಮಾತಾಡೋ ಅಲ್ಲೇ ಸೇರ್ಕೊಂತಾರೆ. ಅರ್ಥ ಆಗತ್ತಾ? ನೋ ಇಂಪ್ಲೆನ್ಸ್, ಇಂಪ್ಲೆನ್ಸ್ ಬೇಡ, ನೀವು ಪ್ರೀತಿ ಸಾಕು. ಯಾರೇ ಬಂದು ರೂಪಾಯಿ ಕೊಡಬಾರ್ದು. ನನ್ನ ತಮ್ಮಗಳು ಬಂದು ಸಹಾಯ ಮಾಡಬೇಡಿ, ನಾ ಬಂದು ಸಹಾಯ ಮಾಡಬೇಡಿ. ಅರ್ಥ ಆಗತ್ತಾ? ಅರ್ಥ ಆಗಲ್ಲ. ನಾವು ಒಂದು ಟೋಲಾಗೂ ಫ್ರೀ ಬರಲ್ಲ. ದುರ್ಗಾ ಸ್ಥಳ ಅಂತ ಹೇಳಿ ದೇವಸ್ಥಾನ ಇರೋದು ಜನರು ಕಷ್ಟ ಹರ್ಸೋಕ್ಕೆ, ಜನರು ಬಂದು ಬೇಡ್ಕೊಂಡು ಹೋಗೋಕ್ಕೋಸ್ಕರ. ಇಲ್ಲಿ ಬಂದು ಏನು ತ ಇಲ್ಲಿ ಬಂದು ಏನೋ ನಿಮ್ಮ ಮಾಟ ಮಾಡಿಸ್ತೀವ, ಮಂತ್ರ ಮಾಡಿಸ್ತೀವ, ಇಂಪ್ಲೆನ್ಸ್ ಮಾಡ್ತೀವ, ಏನೂ ಇರಲ್ಲ ಈ ಕ್ಷೇತ್ರದಲ್ಲಿ. ಈ ಕ್ಷೇತ್ರದಲ್ಲಿ ಇರೋದು ಒಂದೇ ಶುದ್ಧವಾದ ಭಕ್ತಿ, ಒಳ್ಳೆ ನಡತೆ. ಆಯ್ತಾ? ನಿಮ್ಮ ನಿಮ್ಮ ತಾಯಿ ತಂದೆಗೆ ಅನ್ನ ಹಾಕಿ, ಕಂಡ ಮನೆ ಬಗ್ಗೆ ಮಾತಾಡ್ದಂಗಿರಿ. ಸಾಧ್ಯವಾದ್ರೆ ಒಂದು ರೂಪಾಯಿ ದಾನ ಮಾಡ್ತಾ ಬನ್ನಿ. ಸಾಧ್ಯವಾದರೆ ಒಂದು ರೂಪಾಯಿ ದಾನ ಮಾಡಿ. ಸಾಧ್ಯವಾದರೆ ನೀವು ಸಾವಿರ ರೂಪಾಯಿ ಕೊಟ್ಟು ಹೋಟ್ಲ ಊಟ ಮಾಡಿ ದೊಡ್ಡ ಶ್ರೀಮಂತ ಅನ್ಕ ಅನ್ನ ವೇಸ್ಟ್ ಮಾಡ್ಬೇಡಿ. ಅದ್ರ ಬದಲಿಗೆ ಏನು ಮಾಡ್ತೀರಾ ಅಂದರೆ, ಹಣ ಇತ್ತಲ್ಲ ಪ್ರಸಾದ ಪ್ರಸಾದ ಸಾವಿರ ರೂಪಾಯಿ ಕೊಟ್ಟು ನೀವು ಹಣ ಹಣ ತಿಂದು ಅರ್ಧ ಬರ್ಧ ಬಿಟ್ಟು ಬಂದು ತಿನ್ನು ರನ್ನು ಅಂತ ಬನ್ನಿ. ಅಪ್ಪ ಅಮ್ಮ ಓಡಿಸ್ ಬಂದ್ರೆ ಶ್ರೀಮಂತರಲ್ಲ. ಆಚೆ ಕಡೆ ಕೈ ಇಲ್ಲದ ಕಾಲದಾಗ ಹತ್ತು ರೂಪಾಯಿ ನಿಮ್ಮ ಕೈಲಾದ್ರು ಕೊಟ್ಟು ಬನ್ನಿ, ನೀವು ತುಂಬ ತುಂಬ ಶ್ರೀಮಂತರಾಗ್ತೀರಾ. ಯಾವ ಶ್ರೀಮಂತರಾಗ್ತೀರ ಹೇಳಿ? ಯಾರ ಬಗ್ಗೆ ಮಾತಾಡ್ದಂಗಿದ್ದಾಗ ದುರ
ಸ್ಟಿಕ್ಕರ್ ಎತ್ಕೊಂಡೋಗಿ ಹಾಕಿದ್ದೆ ಅಮ್ಮ ಅವ್ರದ್ದು.
ಹಾಂ ಹಾಂ
ಮೊನ್ನೆ ಆಕ್ಸಿಡೆಂಟ್ ಆಯಿತು, ಪೀಸ್ ಪೀಸ್ ಆಗೋಯ್ತು ಗಾಡಿ.
ಹಾಂ
ಆದರೂ ನಮ್ಮವ್ರಿಗೆ ಅದ್ರಲ್ಲಿ ಇರೋರಿಗೆ ಏನೂ ಇಲ್ಲ. ಅವರೇ ಗಾಡಿ ಎತ್ತಿ ವಾಟ್ಸಪ್ಗೆ ಹಾಕಿ ನಾನು ಹಿಂಗೆ ಗಾಡಿ ಬಿದ್ದೋಗಿದೆ ಬರ್ರಿ ಅಂತ ನಮ್ಮ ಮಕ್ಕಳಿಗೆಲ್ಲ ಫೋನ್ ಮಾಡಿ ಕೂತ್ಕೊಂಡಿದ್ದಾನೆ.
ಹಾಂ
ಅದಕ್ಕೋಸ್ಕರ ಇವತ್ತು ಬಂದು ತೀರ್ಥ ತಗೊಂಡೋಗಿ ಹೋಗಿ ಹಾಕ್ಬೇಕು ಅಂದ್ರೆ ಗಾಡಿ ಶೋರೂಮಿಂದ ನಿನ್ನೆ ಬಂತು.
ಹ್ಞೂ
ನಮ್ಮದು ಮುಳುಬಾಗಲು ಆವಾಗಲಿಂದ ಇವಾಗ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಅದು ಯಾವುದನ್ನು ಆರ್ತಿ ಹೊಂಡ
ಏನು ಗಾಡಿ ಅಕ್ಕ? ಏ ಒಂದ್ಸರಿ ಅಕ್ಕ ನಿಮ್ಮ ಭಕ್ತರು ಒಂದು ಶರಣು ಜೋರ ಒಂದು ಕ್ಲಾಸ್ ಹಾಕ್ರ ಹಾಕಲ್ಲ ನಮ್ಮ ಹುಡುಗರು, ಬೇಜಾರು ಮಾಡ್ಕೊಬರಕ್ಕ. ನೀನೇ ಮನೆಗೆ ಹೋಗಿ ಕ್ಲಾಸ್ ಹಾಕೆ, ಅವ್ನು ಕ್ಲಾಸ್ ಹಾಕಲ್ಲ.
ಆಗಲಿ ಆಯ್ತು ಆಯ್ತು ಬಿಡಿ ಸುಮ್ಮನೆ.
ನೀನು ಹಂಗೆ
ಅದಕ್ಕೆ ಇವಾಗ ತಗೊಂಡೋಗಿ ತೀರ್ಥ ಅದ್ರ ಮೇಲೆ ಹಾಕ್ಬೇಕು ಅಂತ ಚಾಲೆಂಜ್ ಮಾಡ್ಕೊಂಡು ಇವತ್ತು ಬಂದಿರೋ ಸ್ವಾಮಿ.
ಹಂಗೆ ಹೋಗ್ಬೇಡ, ಆಶೀರ್ವಾದ ಮಾಡೋದು ಕರೆಕ್ಟಾ?
ಬೇಕಾದ್ರೆ ಬಂದು ಹಾಕ್ಸ್ಕೊಬಿಟ್ಟ.
ಖಾಲಿ ಬಿದ್ದರೆ ಗುದ್ದು ಬಿಡ್ತೀನಿ.
ಇನ್ನೊಂದು ಆಶೀರ್ವಾದ. ಇಲ್ಲ ಇಲ್ಲ, ಇನ್ನೊಂದು ಇಲ್ಲ ಸ್ವಾಮಿ, ನಾನು ಅದು ನಾನು ನಿನ್ನ ಮಗಳು, ನಿನ್ನ ಮಗಳು, ನಿನ್ನ ಮಗ ಆಯ್ತು ಕೊಡ್ತೀನಿ ಸ್ವಾಮಿ.
ಓ ಏ ಐವತ್ತು ಸಾವಿರ ಐವತ್ತು ಸಾವಿರ ಐವತ್ತು ಸಾವಿರ ಸುಮ್ಕಿರಮ್ಮ, ಎಲ್ಲ ಅದೇ ಮಾಡ್ತಾರೆ, ಖಾಲಿ ಬೀಳ್ಬಾರ್ದು.
ಇಲ್ಲ, ಒಂದೇ ಒಂದ್ ಸಾರಿ, ಒಂದೇ ಒಂದ್ ಸಾರಿ ಸ್ವಾಮಿ, ಒಂದೇ.
ಹಂಗೆ ಹಂಗೆ ಬಿಡು ಅಮ್ಮ, ಒದೆ ಬಿಟ್ಬಿಡ್ತೀನಿ ನಾನು.
ಸ್ವಾಮಿ.
ಹ್ಞೂ
ಹುಡುಗನ ಅಮೇರಿಕದಾಗ ಮದುವೆ ಆಗಿ
ಮದುವೆಗೆ ಹೋದ್ರ ಅಮೇರಿಕ ಹೋಗ್ಬಿಟ್ರೆ ಅಲ್ಲ, ಇಂಡಿಯಾ ಬಿಟ್ಟು ಕಳಿಸ್ಬಿಟ್ಟಲ್ಲ, ಎಷ್ಟು ಬೇಜಾರಾಯ್ತು ಈಗ ನನಗೆ.
ಮೊದ್ಲು ಅಲ್ಲೇ ಇದ್ರು, ಅಲ್ಲೇ ಇದ್ರು.
ಹ್ಞೂ
ಒಂದಿನ ಸರಿ ಬರೋ ಒಂದು ಕರ್ಕೊಂಬರ್ತಾರೆ ಶಿವಮೊಗ್ಗ.
ಖಂಡಿತ. ಯಾವರು? ಸುಮ್ಮನೆ ನಮ್ಮೂರೇ, ಭಾಳ ಸಂತೋಷ.
ಭಾಳ ಸರಿ ಬಂದಿನಿ.
ನಾನು ನಿಮ್ಮೂರಾಗ ಇದ್ದೆ ನಾನು.
ಅದೇ ಅದೇ.
ಹೊಟ್ಟೆ ನೋವು ಬಂದಿತ್ತು ನೈಟು, ಓಕೆನಾ?
ಹೇಳ್ತೀನಿ ಹೇಳಪ್ಪ,
ಅಮ್ಮಗೆ ಹೊಟ್ಟೆ ನೋವು ಬಂದಿತ್ತು ನೈಟು. ಇಲ್ಲಿಂದ ನಾವು ತಗೊಂಡೋಗಿ ತೀರ್ಥ ತಗೊಂಡೋಗಿ ಅಮ್ಮ ದೇವ್ರನ್ನ ನೆನ್ಸ್ಕೊಂಡು, ದುರ್ಗಮ್ಮನ ನೆನ್ಸ್ಕೊಂಡು ಕುಡ್ದಿದ್ದು.
ಯಾವ ಊರವರು?
ಇಲ್ಲ, ಬೆಂಗಳೂರು.
ಇರೋದು ಬೆಂಗಳೂರು, ಮಂಡ್ಯ ಸ್ವಂತ.
ಸ್ವಂತ ಊರು.
ಇದೆಯಾ? ಇದು ಹುಷಾರಾಯ್ತಾ?
ಇಲ್ಲ, ಅಮ್ಮನ್ನ ಅಮ್ಮನ ನೆನ್ಸ ಕುಡಿ ಅಂತ.
ಹ್ಮ್, ಇವ್ರು ಕುಡ್ಸಿ ನೆನ್ಸ್ಕೊಂಡು ಕುಡ್ದಿದ್ರೆ ಹೊಟ್ಟೆ ನೋವ.
ಈ ಹುಡುಗಿ ಕುಡ್ಸಿದ್ದ?
ಹಾ,
I love you ಚಿನ್ನ, ಕುಟ್ಕೊಡ ಒಂದ ಮಾವನವ. ಈಗ ಬುದ್ಧಿವಂತ ಸೊಸೆ ಹಳೆ ಸೊಸೆ ಮಾಡ್ಕೊಂತೀನಿ. ವರದಕ್ಷಿಣೆ ಏನು ಕೊಡ್ತೀವ? ಏ ನಮ್ಮ ಹುಡುಗ ಬೆಳಗಾವನ ಕಂಡ್ರ ಅತಿ ಕರ್ಗಿರೋ ಹುಡುಗಿ ವರದಕ್ಷಿಣೆ ಬೇಡವಾ?
ನೀವೇನ್ ಕೇಳ್ತೀರ ಅದ್ ಕೊಡ್ತೀವಿ ಸರ್.
ಏನು ಬೇಡ, ಡೈವರ್ಸ್ ಕೊಟ್ಬೇಡ ಅಷ್ಟೇ ನಿಮ್ಮ ಮಗಳ ಕೈಲಿ.
ಆ ಅಮ್ಮನ್ನ ಆ ಅಮ್ಮನ್ನ ನೆನ್ಸ್ಕೊಂಡು ಅದು ಪ್ರ.
ಅವ್ ನೆನ್ಸ್ಕೊಂಡು ಕುಡ್ಸಿದಾರ ಅಜ್ಜಿಗೆ, ಹೊಟ್ಟೆ ನೋವು ಹೋಗ್ಲಿ ನಮ್ಮ ಅಜ್ಜಿಗೆ ಅಂತ.
ನೋಡಿ ಎಷ್ಟು ತಲೆಕೆಟ್ಟರಂಗಾಡ್ ಜನ ಅಂತ ಹೇಳಿ, ಇವಳು ಇಷ್ಟೊಂದು ತಲೆಯಿರೋ ಹುಡುಗಿ ಅವಳಿಗೆ ತೀರ್ಥ ಕುಡ್ಸಾಳೆ. ಇವ್ರು ನಾಲ್ಕೈದು ಜನ ಸಾಕ್ಷಿ ಹೇಳ್ತಾರೆ ಮೇಲೆ, ಒಬ್ಬೊಬ್ಬರಲ್ಲ. ನೆನಪಿ ಶಕ್ತಿ ಕಮ್ಮಿನ ಹೇಳಕ್ಕೆ ಐದು ಜನ ಬಂದಾರ ನೋಡಿ ಅವಳಿಗೆ. ಇವಳು ಒಬ್ಬಳೆ ಸೇ ಒಬ್ಬಳೇ ಜೀವ ಉಳಿಸಾಳೆ. ಏ ಆಡ್ಕೆ ಬಡಿದ್ದ ಮಗಿ ಕ್ಲಾಸ್ ಹಾಕರಲ್ಲ, ಎಂತೆಂತ ಮೂರ್ನಂಬಿಕೆ ಜನ ಅಂದ್ರೆ. ಒಟ್ಟು ಬಾಮ್ಮ ಕೇತಮ್ಮ ಅಪ್ಪ ನವ ಸಾಕ ಹೋಗುದು ಹಾಕ್ಯಂತೀನಿ. ಹೆಣ್ಮಕ್ಳಿಲ್ಲ, ಏನು ಬಾರನ ಅವಳು ನಂಗೆ ಬಿದು. ಇವ್ರು ಇವ್ರು ನಂಬಾಡ ಯಾರು ಯಾರು ಅಪ್ಪ ನಂಬ್ತಿ, ಯಾರು ನಂಬ್ತೀಯ? ನನ್ನೇ ನಂಬ್ತಾರಂತೆ. ಹೊಡಿ ಕ್ಲಾಸ್ ಎಷ್ಟಾಗುತ್ತೆ ಅಷ್ಟೇ ಓದು. ಯಾವ್ರವ್ರು ನೀವು?
ಮಂಡ್ಯದ.
ಚೆನ್ನಾಗಿ ಓದ್ಸು. ಎಷ್ಟು ಎಷ್ಟು ವಯಸ್ಸುಗಳಿಗೆ?
ಇವಾಗ ಹನ್ನೊಂದು ವರ್ಷ, ಐದನೇ ಕ್ಲಾಸ್.
ದೊಡ್ಡ ಮಗ ಹದ್ ದೊಡ್ಡ ಮಗ ಹದಿನಾಲ್ಕು ವರ್ಷ, ಮದುವೆ ಮಾಡ್ಕೊಂತೀನಿ ಹೋಗು. ಆ ಮಾಡಪಟ ಒಳ್ಳೆ ವಿದ್ಯಾರ್ಥಿ ಬಂಗಾರ, ಚಿನ್ನ ಬಂಗಾರ, ತಲೆ ಕೆಡಿಸ್ಬೇಡ. ಬುಕ್ಕಲ್ಲಿ ಬರೀ ದುರ್ಗಾ ಆ ಮಾಡವ, ತಲೆನೇ ಕೆಡಿಸ್ಬೇಡ. ಆ ಮಾಡ್ಕಂತ ಇವ್ರಂಗೆ ಆಗ್ಬೇಡ.
ಅಂತ ನಮ್ಮ ಮಾಮನ್ಗೆ ಒಳ್ಳೆ ಹುಡುಗಿ ಸಿಕ್ಲಿ ಅಂತ ಬೇಡ್ತಾಳೆ, ಅವಳಿಗೆ ಇವಳಿಗೊಂದು ಮಗು ಅಲ್ಲಿ ಅಂತ ಕೇಳ್ತಾಳೆ.
ಈಗ ಮಗು ನಿನಗಾಗಬೇಕಾ ಅವ್ರಿಗೆ ಆಗ್ಬೇಕೇನ? ಈ ಸರಿ ಸುಮ್ಕಿರ ಅವ್ರಿಗೆ ಆಗುತ್ತೆ. ಯಾಕೆ ತಾಯರ್ ಯಾಕೆ ತಿಕ್ಲಂಗ? ನಾನು ಅವ್ರಿಗೆ ಹಿಂಗಂತೀನಿ, ಅವ್ರು ಅವ್ರ ಆಯನ್ ನಾನು ಆಯ ಅಂತೀನಿ, ಅವ್ರು ಬಾಯ್ ಅಂತಾರೆ. ಹೋಗ್ತಾನೆ ಮುಂಡೆ ಮುಚ್ಕೊಂಡು ನಾನು ಓರಿ ಅಂತೀನಿ. ಎಂತೆಲ್ಲ ಭಕ್ತರು ಬರ್ತಾರೆ ಹಿಂಗಂತಾರೆ. ನಾನು ಅವ್ರಿಗೆ ಹಿಂಗಂತೀನಿ, ಅನ್ನ ಕೊಡಕ್ಕೆ ಬಂದಿರಾ ಅಂತ. ಇನ್ನು ಇನ್ನು ಹೋಗ್ಬೇಕಾದ್ರೆ ಹೋಗ್ಬತ್ತಿ ಬತ್ ಬತ್ತೀವಿ ಅಂತಾರೆ, ಮತ್ತೆ ಬನ್ನಿ ಅಣ್ಣ ಅಂತ ಕರಿತೀನಿ. ತಪ್ಪ ಸರಿಯಾ? ದೇವ್ರ ಮುಂದೆ ಹೋಗಿ ದೇವ್ರಿಗೆ ಹಿಂಗೆ ಬೇಡ್ಕೊಂಡ್ರೆ ಆಶೀರ್ವಾದ ಮಾಡುತ್ತೆ. ನೀವು ದೇವ್ರ ಮುಂದೆ ಹೋಗಿ ಪ್ಲೀಸ್ ಕಿಸ್ ಹೊಡೆದ್ರೆ ಹೋಗಿ ಫಾರಿನ್ ಅಂತ ತಿಳ್ಕೊಳತ್ತೆ. ದೇವ್ರಿಗೆ ಇಂಗ್ಲೀಷ್ ಬರೋದಲ್ಲ, ನೀನು ಸುಮ್ಕಿರ್ಬೇಕು. ನಮ್ಮ ಬೆಳಗ್ಗೆ ನನ್ನ ತಮ್ಮ ಹೇಳ್ತಿದ್ದ ಬಾನು ಅಂತ, ಬಾರೋ ಹೇಳ್ತಾ ಅಣ್ಣ ಬೈತಿಯಲ್ಲ ಅಂತ. ಯಾಕೆ ಬೈತಾರೆ ಅಂತ ಹೇಳ್ತಾ ಇದ್ದ. ಈಗ ಮಗು ಆಗ್ಬೇಕು ಹಂಗೆ ಕೇಳಬೇಕು, ಮೈಗೆ ಅಂತರ ಹಾಕ್ಕೋಬೇಕು. ಹೇಳಿದೆ ಮೈಗೆ ಅಂತರ ಹಾಕೊಳ್ಳಿ, ಮನೆಗೆ ಒಂದು ಫೋಟೋ ಹಾಕೊಳ್ಳಿ.
ಮೊಸರನ್ನ ಬೆಲ್ಲ ಬಾಳೆಹಣ್ಣು ಹೇಳಿ ಮಾಡ್ಬೇಕು, ಮಾಡಿದ್ರೆ ಮಕ್ಕಳಾಗುತ್ತೆ. ಯಾರೋ ನಂಬಂತರು ಮಗಳಿಗೆ ಮಕ್ಕಳಲ್ಲಿ ಅಳಮೆ ಬರಲ್ಲ ಅಂದ್ರೆ ಅದು ಆಗಲ್ಲ. ಯಾಕೆ ಬರಕ್ಕೆ ಹೇಳ್ತೀವಿ ಅಂದ್ರೆ ನಿಮ್ಮ ಕರ್ಮ ಇರಲಿ ಅಂತ ಬರಕ್ಕೆ ಹೇಳ್ತೀವಿ, ತಾಯಿ ಮುಂದೆ ಬಂದು ತಲೆಗಿರಿ ಅಂತ. ಆಮೇಲೆ ವ್ರತ ಮಾಡೋದು ಹೆಂಗೆ ಅಂತ ಹೇಳ್ಬಿಡ್ತೀನಿ ನೋಡಿ. ಉಪವಾಸ ಬರೋದಲ್ಲ, ತಲೆಗೆ ಬಾಚಣಿಗೆ ಹಾಕ್ಬಾರ್ದು, ಎಣ್ಣಾಲಿ ಗಂಡಾಲಿ ತಲೆಗೆ ಹೊಡೆದು ಒರೆಸಿ ತಲೆ ಸ್ನಾನ ಮಾಡಿ ಒರೆಸಿ ಕಟ್ಕೊಂಡು ಖಾಲಿ ಚಪ್ಪಲಿದೆ ಬರೋದು ವ್ರತ ಅಂತ ಹೇಳ್ತಾರೆ. ಪೂಜೆ ಮಾಡೋದು ಮನೆ ಹಂಗೆ, ಇದು ಬರೋದು ಹಂಗೆ ಬರಬೇಕು. ನೀನು ಹಂಗೆ ಮಾಡ್ಕೊಳ್ಳಿ, ನಿಂಗೂ ಪಾಪ ಆಗುತ್ತೆ ತಂಗಿ, ಮೈಗೆ ಅಂತರ ಹಾಕೊಳ್ಳಿ. ಆಮೇಲೆ ನಾವು ನಾವು ಅವರು ನಾವು ಇವರು ಮೈ ಅಂತರ ಹಾಕೋಣಲ್ಲ, ಭೂತಪ್ಪ ಐತೆ ಕಾಳಪ್ಪ ಐತೆ ಅನ್ಬೇಡಿ, ಎಲ್ಲ ದೇವರು ಒಂದೇ, ನಾಟಕ ಆಡ್ಬೇಡಿ. ಆಮೇಲೆ ಗಡಿಯಾರ ಇಟ್ಟಂಗೆ ಯಾಕೆ ನಾನು ಅಣ್ಣ ಒಳ್ಳೆ ಪ್ರಶ್ನೆ ಕೇಳಿದ್ರು, ಯಾಕೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಬೇಕು ಅಂದ್ರೆ, ಸ್ನಾನ ಮಾಡ್ಕೊಂಡು ಎಲ್ಲ ಈಗ ದೇವ್ರ ಮಾಡೋ ಇಕ್ಕಿರ್ತೀರ, ಕರ್ಪೂರ ಹಚ್ಬಿಟ್ಟು ಉಸುಕಟ್ಟು ದೇವ್ರು ಸತ್ತೋಗ್ಬಿಡುತ್ತೆ. ಗ್ಲಾಸ್ ಹಾಕಿರ್ತೀರಲ್ಲ ನೀವು, ಉಸುಕಟ್ಬಿಡುತ್ತೆ, ಕರ್ಪೂರ ಹಚ್ಚಿ ಲೈಟ್ ಹಾಕ್ಬಿಡುತ್ತೆ, ಲೈಟ್ ಬಿಂಚ್ ಬಿಂಚ್ ಲೈಟ್ ಹಾಕಿರ್ತಿಲ್ಲ, ಉಸುಕಟ್ಬಿಡುತ್ತೆ ದೇವ್ರು ಸೆಕಿಗೆ ಅಂತ ದೇವ್ರ ಮನೆಗೆ ಇಕ್ಬಾರ್ದು ಅಂತ ಹೇಳೋದು. ಅಂದ್ರೆ ಎಲ್ಲ ಹೋಗ್ಬೇಕು ಸ್ನಾನ ಮಾಡಿರಲ್ಲ, ಅದು ನೋಡ್ಕೊಂಡು ಹೋಗ್ಲಿಕ್ಕೆ ಎದುರುಗಡೆ ಇಟ್ಟರೆ ನಮಸ್ಕಾರ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗ್ಬಿಡ್ಬೋದು. ಎಲ್ಲೆಲ್ಲ ಬರ್ತೀರಿ ಸುಸ್ತಾಗಿ ರೋಡ ಕೋಳಿ ಮಟ್ಟೆ ನಿಂಬೆಹಣ್ಣು ತುಳಿತೀರಿ, ಮಾಟ ಮಂತ್ರ ಇದೆಯಲ್ಲ ತುಳ್ಕೊಂಡ್ ಬರ್ತೀರಿ, ಏನೋ ಒಂದು ಭ್ರಮೆ ಇರುತ್ತೆ. ಬಂದ ತಕ್ಷಣ ನೋಡಿ ನಿಮ್ಗೆಲ್ಲ ಕಷ್ಟ ಪರಿಹಾರ ಆಗಲಿ ಅಂತ. ಎರಡಕ್ಕೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ ಅಂತ ಹೇಳೋದು. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿಲ್ಲ, ಮೈ ತಗೊಂಡಿಲ್ಲ ಅನ್ಬೇಡಿ, ಮತ್ತೆ ಆಚೆಕಡೆಗೆ ಇಡಬೇಡಿ. ಗಡಿಯಾರ ಟಿವಿ ಅದೇ ಮೀಟಿಂಗ್ ಮಾಡಿದ್ರಿ, ಕಂಡ ಮನೆ ಹಾಳು ಮಾಡ್ತಿರಲ್ಲ, ಕೂತ್ಕೊಂಡು ಮೀಟಿಂಗ್ ಮಾಡ್ತಿರಲ್ಲ, ಸೀರಿಯಲ್ ನೋಡ್ತಿರಲ್ಲ, ಬರೇ ಕಂಡ ಸುದ್ದಿ ಮಾಡೋದು ಇರುತ್ತೆ ಜಾಗ, ಅಲ್ಲಿಗೆ ಇಟ್ಕೊಳ್ಳಿ. ಯಾರು ಬಂದರು ನಿಮ್ಮ ಮನೆ ಹಾಳು ಮಾಡಕ್ಕೆ ಬಂದವರಿಗೆ ಹಾಳು ಮಾಡುತ್ತೆ, ಒಳ್ಳೆ ಮಾಡಕ್ಕೆ ಬಂದ್ರೆ ನಮ್ಮ ಆಶೀರ್ವಾದ ಮಾಡುತ್ತೆ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಮತ್ತೆ ಮತ್ತೇನು ಒಂದು ಹೆಂಡತಿ ಮದುವೆ ಅಲ್ಲ ಹೋಗು ಅಂತರ. ಹ್ಞೂ
ನಾನು ಈ ಫೇಸ್ಬುಕ್ಕಲ್ಲಿ ನೋಡಿಕೊಂಡು ಇಲ್ಲಿ ಬಂದಾಗ ನಾನು
ಈಗ ಮಾತಾಡ್ತಾರೆ.
ತುಂಬ ಚೆನ್ನಾಗಿ ನಮ್ಮದು ಕುಂದಾಪುರ, ಉಡುಪಿ.
ಯಾ ಯಾವ ಊರು ಹತ್ತವು? ಆರಾಮಿದ್ದೀರಾ? ಮೊನ್ನೆ ಮೀನು ಬಂದಿತ್ತು ನಮ್ಮೂರಿಂದ. ಹ್ಞೂ ಬರ್ತಾರೆ ಅಲ್ಲಿಂದ, ಅಡಗಾಲ ಮೀನುಗಳು ಹಿಡಿದಾರಲ್ಲ ಮೀನು ಎಲ್ಲ ಕೊಡ್ತಾರೆ.
ಹ್ಞೂ, ನೀವು ದೊಡ್ಡ ಮಾಡಿ
ಅವ್ನು ಚೆನ್ನಾಗಲ್ಲಿ ಮನೆ ಗಡಿಯಾರ ಟಂಗ್ ಫೋಟೋ ತೇರ್ತವಿರಿ ಅಂತ ಕಟ್ಕೊಳ್ಳಿ, ಚೆನ್ನಾಗ್ತಾರೆ.
ಕಳಿಸ್ತು.
ಏ ಅಕ್ಕಿ ಕೊಡ ಬರಲ್ಲ, ಅಕ್ಕಿ ಕೊಡ ಯಾರು ಒಳ್ಳೆ ಅಕ್ಕಿ ಅಕ್ಕಿ ಕೊಟ್ಟರೆ ಯಾರು? ಅಕ್ಕಿ ಗಾಡಿಗೆ ಅಕ್ಕಿ ಬಾ. ಹಾಂ ಅಕ್ಕಿ ಅಕ್ಕಿ ಕೊಡ ಯಾರು? ಪುಣ್ಯಾತ್ಮ ಅವಲ್ಲ ಅಕ್ಕಿ ಅಕ್ಕಿ ಕೊಟ್ಟ ನೋಡಿ, ಕೊಡ್ತೀನಿ ನೋಡು. ಅಕ್ಕಿ ಕೊಟ್ಟ ಬೆಲ್ಲ ಕೊಟ್ಟು ನಾನೇ ಕೊಡ್ತೀನಿ ಅಲ್ವಾ, ದುಡ್ಡಿಗೆ ಬೇಡ. ಅವಲ್ಲ ಅಕ್ಕಿ ಕೊಟ್ಟು ನೀನು ಅಕ್ಕಿ ಕೊಟ್ಟಿಯಪ್ಪ, ಕೊಡ್ಕೊ. ಏ ರಮೇಶ್ ಎಲ್ಲ ಬಂದಿಲ್ಲ, ಬನ್ನಿ ಬನ್ನಿ ಬರಲಿ.
ಭಕ್ತಿ, ಅದು ಭಕ್ತಿಯಿಂದ ತೆಗೆದು
ಹಾಂ ಓ ದರ್ಶನ ಮಾಡ್ಕೊಂಡು ಬರ್ತೀನಿ.
ಇಲ್ಲ ಬಂದು ಈಗ ಬಂದಿದ್ದೀನಿ.
ಬನ್ನಿ ಬನ್ನಿ, ಊಟ ಮಾಡಿ. ಸಾಕಲ್ವಾ?
ಇದೇ ನಮ್ಮ ಫ್ಯಾಮಿಲಿ.
ಲಾಯರ್ ಸೊಸೆನಾ? ಎಂಟು ಒಬ್ಬರೇ ತಾನೇ? ಇದೇನ ಪೊಲೀಸು ವಿರುದ್ಧವಾಗಿ ಲಾಯರ್ ಬೇರೆಯಾ? ಮನೆ ಜಗಳಾಡ್ತೀರಾ?
ನಮ್ಮ ಫ್ಯಾಮಿಲಿ ಅಣ್ಣ, ಅಪ್ಪ ಅಮ್ಮ.
ಅಪ್ಪ ಏ ಚೆನ್ನಾಗಿದ್ದೀರಾ? ಹಾಂ ತಂಗಿ, ಹಾಂ ಬನ್ನಿ ತಂಗಿ. ನೋಡಿ ಬೇಗ ಬೇಗ ಹೋಗ, ಸೆಲ್ಫ್ ಹೊಡ್ಕೊಳಕ್ ಬರಲ್ಲ ನಿಮಗೆ, ಲವ್ ಮಾಡ್ರಿ ಸರಿ ಆಯ್ತು. ಸಾಕು ಹೋರಿ ಒಂದೊಂದೇ.
ಅಣ್ಣ ಒಂದು ನಿಮಿಷ ಹಂಗೆ ಬರ.
ಹಾಂ ಬೇರೆ
ಆಶೀರ್ವಾದ ಮಾಡ್ರಿ, ನಾವು ಚೆನ್ನಾಗಿ ಹುಷಾರಿರಲ್ಲ ಆಗ್ಲೆಲ್ಲ.
ತೀರ್ಥಾಗ ಸ್ನಾನ ಮಾಡಿಸ್ಕೊಂಡ ಮನೆಗೊಂದು ಫೋಟೋ ಇಟ್ಕೊಳ್ಳಿ, ಮನೆಗೊಂದು ಫೋಟೋ ಇಟ್ಕೊಳ್ಳಿ, ತೀರ್ಥಾಗ ಸ್ನಾನ ಮಾಡ್ಸ್ಕೊಂಡ ಸರಿ ಆಗುತ್ತಂತೆ. ಹಾಂ ತೀರ್ಥಾಗ ಸ್ನಾನ ಮಾಡಿ ಮನೆಗೊಂದು ಫೋಟೋ ಇಟ್ಕೊಂಡ ತೀರ್ಥ ತಗೊಂಡೋಗು. ಹಾಂ ಸ್ವಲ್ಪ ಕೊಡೋಣ. ಅಯ್ಯ ಬೈಕ್ ರೀ ಭಯ್ಯ.
ಇಲ್ಲಿ ಅಪ್ಪ ಅಮ್ಮ.
ಹಾಂ ನೀವ್ಯಾರಲ್ಲ ನಿಮ್ಮ ಮನೆ ಬೇರೆ ಮನೆ ಮುಂದೆ ನೋಡಿ, ಬೇರೆ ಮನೆ ಬರಬೇಡ್ರಿ, ನಮ್ಮ ಮನೆ ಮಾತ್ರ ಬರ್ರಿ. ಅಲ್ಲಿ ನೋಡ ಯಾವ ಸ್ಮಾರ್ಟ್ ಕಣ ಯಾವ ನೀನು ಯಾರು ಹೆಣ್ಣಿಗೆ ಕೊಡೋದು.